ಎಲ್ರಿಗೂ ನಮಸ್ಕಾರ, welcome back to Geethanya channel. ನೀವಿಲ್ಲಿ ನೋಡ್ತಿರೋದು ತಾವರೆ ಬೀಜಗಳು, ಅಂದರೆ ಲೋಟಸ್ ಸೀಡ್ಸ್. ಮತ್ತು ಇದನ್ನು ಕಾಮನ್ ಆಗಿ ಮಖಾನ ಅಂತಲೂ ಸಹ ಕರೀತಾರೆ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಮೇಯ್ನಾಗಿ ಇದು BP ಪೇಷಂಟ್ಸ್ಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್ ಕಂಟೆಂಟ್ ತುಂಬಾ ಇರುತ್ತೆ. ಮತ್ತು ಯಾವುದೇ ಜಾಯಿಂಟ್ ಪೇನ್ಸ್, ಬೆನ್ನು ನೋವು, ಕತ್ತು ನೋವು, ಸೊಂಟ ನೋವು, ಈ ರೀತಿ ಯಾವುದೇ ಕೀಲು ನೋವಿದ್ರೂ ನೀವು ಈ ತಾವರೆ ಬೀಜಗಳಿಂದ ತುಂಬಾ ಕಡಿಮೆ ಮಾಡ್ಕೊಳ್ಬೋದು. ಯಾಕಂದರೆ ಇದರಲ್ಲಿ ಕ್ಯಾಲ್ಸಿಯಮ್ ಸಹ ಜಾಸ್ತಿ ಇರುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿ ಇರೋದ್ರಿಂದ ಬೋನ್ಸ್ಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಈ ಲೋಟಸ್ ಸೀಡ್ಸ್ನ ವೆಯ್ಟ್ ಲಾಸ್ ಡಯಟ್ಗೂ ಸಹ ಯೂಸ್ ಮಾಡ್ತಾರೆ. ಇದು ನಮ್ಮ ಬಾಡಿಯಲ್ಲಿರೋ ಬ್ಯಾಡ್ ಫ್ಯಾಟ್ನ ಎಲ್ಲ ಕಡಿಮೆ ಮಾಡುತ್ತೆ. ಈ ಲೋಟಸ್ ಸೀಡ್ಸಿಂದ ಕರೀಸ್ ಎಲ್ಲ ಮಾಡ್ಕೊತಾರೆ ಮತ್ತು ಸ್ವೀಟ್ಸ್ ಎಲ್ಲ ಪ್ರಿಪೇರ್ ಮಾಡ್ಕೊತಾರೆ. ಬಟ್ ನಾವು ಕರೀಸ್ನ ಸ್ವೀಟ್ಸ್ನ ಡೈಲಿ ತಗೊಳ್ಳೋದಕ್ಕೆ ಆಗೋದಿಲ್ವಲ್ಲ. ಬಟ್ ನಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇಷ್ಟು ಒಳ್ಳೆ ಬೆನಿಫಿಟ್ಸ್ ಇರೋ ಈ ಲೋಟಸ್ ಸೀಡ್ಸನ್ನು ಡೈಲಿ ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತ ನಾನು ಈ ವಿಡಿಯೋಲ್ಲಿ ನೋಡಿಸ್ತೀನಿ. ಸೊ ಮಿಸ್ ಮಾಡ್ದಿರ ನೀವು ವಿಡಿಯೋನ ಖಂಡಿತ ನೋಡಲೇಬೇಕು. ಮತ್ತು ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಎಲ್ಲ ಲೇಟೆಸ್ಟ್ ವೀಡಿಯೋಸ್ ಅಪ್ಡೇಟ್ಸ್ಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡಿಸ್ತೀನಿ ನೋಡಿ. ಮೊದಲಿಗೆ ನಾನಿಲ್ಲಿ ತಾವರೆ ಬೀಜಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಇದನ್ನು ಫಸ್ಟ್ ನಾವು ಫೈನ್ ಪೌಡರಾಗಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ತಾವರೆ ಬೀಜಗಳನ್ನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದು ಫುಲ್ ಸ್ಮೂತಾಗಿ ಪುಡಿ ಆಗೋದಿಲ್ಲ. ಕಡಲೆಪುರಿನ ಪುಡಿ ಮಾಡಿಕೊಂಡ್ರೆ ಯಾವ ರೀತಿ ಇರುತ್ತೋ ಅದೇ ಥರನೇ ಇರುತ್ತೆ ಇದು. ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತೀನಿ. ಇದ್ರ ಜೊತೆಗೆ ನಾನು ಬಾದಾಮಿಯನ್ನು ಸಹ ತಗೊತೀನಿ. ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೌಡರಾಗಿ ಮಾಡ್ಕೊತೀನಿ. ಅದ್ರ ಬದಲಿಗೆ ಮಾರ್ಕೆಟಲ್ಲಿ ಸಿಗೋ ಬಾದಾಮಿ ಪೌಡರನ್ನು ಯೂಸ್ ಮಾಡಿಕೊಂಡ್ರೆ ಅದರಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ ಜಾಸ್ತಿನೇ ಇರುತ್ತೆ. ಅದಕ್ಕಾಗಿ ನಾನು ಈ ರೀತಿ ಬಾದಾಮಿಯನ್ನು ಸಪ್ರೇಟಾಗಿ ತಗೊಂಡು ಈ ರೀತಿ ಪುಡಿ ಮಾಡಿ ಆ್ಯಡ್ ಮಾಡ್ಕೊತೀನಿ. ಬಾದಾಮಿಯಲ್ಲೂ ಸಹ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಿಂದ ನಾನು ಈ ರೆಮಿಡಿಗೆ ಬಾದಾಮಿ ಪುಡಿ ಸಹ ಆ್ಯಡ್ ಮಾಡ್ಕೊತಿದ್ದೀನಿ. ಪುಡಿ ಮಾಡ್ಕೊಂಡ್ಮೇಲೆ ಇದನ್ನು ಸಹ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತೀನಿ. ಈ ರೆಮಿಡಿಗೆ ಬಾದಾಮಿ ಪುಡಿಯನ್ನು ಕಂಪಲ್ಸರಿ ಅಲ್ಲ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಲೋಟಸ್ ಸೀಡ್ಸ್ ಮತ್ತು ಬಾದಾಮಿಯನ್ನು ಪುಡಿ ಮಾಡಿಟ್ಕೊಂಡಿದ್ದಾಯಿತು. ಈಗ ಮಾಡೋ ಪ್ರೊಸೀಜರ್ನ ನೋಡೋಣ. ಫಸ್ಟ್ ನಾನಲ್ಲಿ ಒಂದು ಲೋಟದಷ್ಟು ಹಾಲನ್ನು ತಗೊತಿದ್ದೀನಿ. ಅದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೆಕ್ಸ್ಟ್ ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಬೆಲ್ಲವನ್ನು ಆ್ಯಡ್ ಮಾಡ್ಕೊತೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಶುಗರ್ ಪೇಷೆಂಟ್ಸ್ ಅಥವಾ ವಯಸ್ಸಾಗಿರೋರು ಯಾರಾದರೂ ಇದ್ದರೆ ನೀವು ಸಕ್ಕರೆನ ಯೂಸ್ ಮಾಡೋದು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಅದ್ರ ಬದಲಿಗೆ ಬ್ರೌನ್ ಕಲರ್ ಬೆಲ್ಲವನ್ನು ಯೂಸ್ ಮಾಡ್ಕೊಳ್ಬೋದು. ನಮ್ಮ ಕಡೆ ಅದನ್ನೆಲ್ಲ ನಾಟಿ ಬೆಲ್ಲ ಅಂತ ಕರಿತೀವಿ. ನಿಮಗೂ ಅದು ಅವೈಲಬಲ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ.
ನೋಡಿ, ಹಾಲು ಚೆನ್ನಾಗಿ ಕಾದಿದ್ದಾಯಿತು, ಬೆಲ್ಲನೂ ಕರಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊತೀನಿ. ನೆಕ್ಸ್ಟ್ ಈಗ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಬಾದಾಮಿ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಲೋಟಸ್ ಸೀಡ್ ಪೌಡರ್. ಮತ್ತು ಇದಕ್ಕೆ ನಾವು ಆಲ್ರೆಡಿ ಕಾಯಿಸಿರೋ ಹಾಲನ್ನು ಆ್ಯಡ್ ಮಾಡ್ಕೊಳ್ಬೇಕು. ಹಾಲನ್ನು ಹಾಕಿದಾದಮೇಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆ್ಯಂಡ್ ಯಮ್ಮಿಯಾಗಿ Makhana milk ರೆಡಿ ಆಗಿರುತ್ತೆ. ಕುಡಿಯೋದಕ್ಕೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಲು ಫುಲ್ ಗಟ್ಟಿಯಾಗಿದ್ದಂಗೆ ಅನಿಸುತ್ತೆ. ನೀವು ಇದನ್ನು ಈವ್ನಿಂಗ್ ಟೈಮ್ ಅಥವಾ ಮಾರ್ನಿಂಗ್ ಟೈಮ್ ದಿನಕ್ಕೆ ಒಂದ್ಸಲ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಇದರಿಂದ. ಸೊ ನೀವು ಸಹ ನಿಮ್ಮ ಮನೇಲಿ ಖಂಡಿತ ಇದನ್ನು ಟ್ರೈ ಮಾಡಲೇಬೇಕು. ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ಇದರಿಂದ ಆಗೋ ಬೆನಿಫಿಟ್ಸ್ ನೀವೇ ನೋಡ್ತೀರಾ. ಈ ಹೆಲ್ದಿ ರೆಮಿಡಿ ನಿಮ್ಮೆಲ್ರಿಗೂ ಇಷ್ಟವಾಗಿದೆ ಅಂತಲೇ ಅನ್ಕೊತಿದ್ದೀನಿ. ಇಷ್ಟವಾಗಿದ್ರೆ please like, comment and share. Thanks for watching.